ವಾಪಸ್ ಬರೋದಾದರೆ ಕಾಂಗ್ರೆಸ್ ಶಾಸಕಾಂಗ ಸಭೆಯಲ್ಲಿ ಅಸಮಾಧಾನ ಸ್ಫೋಟ ಆಗಿದೆ. ಸಿಎಂ ಎದುರೇ ಹಲವು ಸಚಿವರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ ಶಾಸಕರು. ಕೂಡಲೇ ಅವರನ್ನ ಬದಲಾಯಿಸಿ ಅಂತ ಪಟ್ಟು ಹಿಡಿದಿದ್ದಾರೆ. ಇನ್ನಾದರೂ ಅನುದಾನ ಕೊಡಿ, ನಮ್ಮ ತಾಳ್ಮೆ ಪರೀಕ್ಷಿಸಬೇಡಿ ಅಂತ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಸಿಎಲ್ಪಿ ಸಭೆಯಲ್ಲಿ ಏನಾಗಿದೆ ನೋಡಿ.
ಸಿಎಲ್ಪಿ ಸಭೆಯಲ್ಲಿ ಸಚಿವರು Vs ಶಾಸಕರು, ಸಚಿವರ ಜೊತೆ ಅನುದಾನ ಯುದ್ಧಕ್ಕಿಳಿದ ಶಾಸಕರು, ಕೆಲ ಸಚಿವರ ಬದಲಾವಣೆಗೆ ಶಾಸಕರ ಬಿಗಿಪಟ್ಟು. ಪಂಚ ಗ್ಯಾರಂಟಿಯೊಂದಿಗೆ ಅಧಿಕಾರದ ಗದ್ದುಗೆ ಏರಿದ ಸಿಎಂ ಸಿದ್ದರಾಮಯ್ಯಗೆ ಈಗ ಮುಖ್ಯಮಂತ್ರಿ ಕುರ್ಚಿ ಅಕ್ಷರಶಃ ಮುಳ್ಳಿನ ಹಾಸಿಗೆ. ಅದರಲ್ಲೂ ಸರ್ಕಾರ ವರ್ಷ ಪೂರೈಸಿದ ನಂತರವಂತೂ ಪ್ರತಿದಿನವೂ ಸಿಎಂ ಮುಂದೆ ಒಂದೊಂದೇ ಬೆಟ್ಟದಂತಹ ಸವಾಲುಗಳು ಎದುರಾಗ್ತಿವೆ. ಒಂದು ಕಡೆ ವಿಪಕ್ಷಗಳು ಹಗರಣದ ಅಸ್ತ್ರ ಹಿಡಿದು ನಿಂತ್ರೆ, ಇನ್ನೊಂದು ಕಡೆ ಮತ್ತೊಮ್ಮೆ ಪಕ್ಷದಲ್ಲಿ ಶಾಸಕರು Vs ಸಚಿವರ ಯುದ್ಧ ಶುರುವಾಗಿದೆ. ನಿನ್ನೆ ನಡೆದ ಸಿಎಲ್ಪಿ ಸಭೆಯಲ್ಲಿ ಸಚಿವರು ಶಾಸಕರ ಕದನ ಜೋರಾಗಿ ಸದ್ದು ಮಾಡಿದೆ. ಅನುದಾನ ಕದನಕ್ಕಿಳಿದ ಶಾಸಕರು ಕೆಲ ಸಚಿವರ ವಿರುದ್ಧ ನೇರವಾಗಿ ಸಿಎಂಗೆ ದೂರು ನೀಡಿದ್ದು ಸಚಿವರ ಬದಲಾವಣೆಗೆ ಪಟ್ಟು ಹಿಡಿದು ಕೂತಿದ್ದಾರಂತೆ. ಅನುದಾನ ಬಿಡುಗಡೆಗೆ ನೀವೇ ಖುದ್ದಾಗಿ ಹೇಳಿ, ಗ್ಯಾರಂಟಿ ಯೋಜನೆಯಿಂದ ಕ್ಷೇತ್ರಗಳಿಗೆ ಅನುದಾನ ಸಿಗುತ್ತಿಲ್ಲ ಅನ್ನೋದು ಒಂದು ಕಡೆ ಆದ್ರೆ, ತಮ್ಮದೇ ಸಚಿವರುಗಳು ತಮ್ಮ ಕ್ಷೇತ್ರಕ್ಕೆ ಅನುದಾನ ನೀಡ್ತಿಲ್ಲ ಅನ್ನೋದು ಕೈ ಶಾಸಕರನ್ನ ಮತ್ತಷ್ಟು ಕೆರಳುವಂತೆ ಮಾಡಿದೆ. ರಾಜ್ಯದಲ್ಲಿ ಗ್ಯಾರಂಟಿಯಿಂದಾಗಿ ಅಭಿವೃದ್ಧಿಗೆ ಹಣವಿಲ್ಲ, ಗ್ಯಾರಂಟಿ ನೀಡಿದ್ರೂ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಲಾಭವಾಗಿಲ್ಲ ಎಂದು ಸಿಎಂ ಮುಂದೆ ಶಾಸಕರು ಅಸಮಾಧಾನ ಹೊರಹಾಕಿದ್ದಾರೆ. ಉಚಿತ ಯೋಜನೆಗಳಿಗಿಂತ ಅಭಿವೃದ್ಧಿ ಕೆಲಸಕ್ಕೆ ಒತ್ತು ಕೊಡಬೇಕು. ಅನುದಾನ ಕೇಳಿದ್ರೆ ಸಚಿವರು ನಮ್ಮ ಮನವಿಗೆ ಬೆಲೆ ನೀಡುತ್ತಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಜನರಿಗೆ ಮುಖ ತೋರಿಸೋದು ಕಷ್ಟವಾಗ್ತಿದೆ. ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡಿ. ಅನುದಾನ ಬಿಡುಗಡೆಗೆ ಸಚಿವರಿಗೆ ನೀವೇ ಸೂಚನೆ ನೀಡಿ ಎಂದು ಶಾಸಕರು ಮನವಿ ಮಾಡಿದ್ದಾರಂತೆ. ಶಾಸಕಾಂಗ ಸಭೆಯಲ್ಲಿ ಎಲ್ಲ ಶಾಸಕರು ಒಕ್ಕೊರಲಿನಿಂದ ಮನವಿ ಮಾಡಿದ್ದಾರೆ ಎನ್ನಲಾಗ್ತಿದೆ. 7-8 ಸಚಿವರನ್ನ ಈಗಲೇ ಸಂಪುಟದಿಂದ ಕೈಬಿಡಿ. ಸಚಿವರ ಕಾರ್ಯವೈಖರಿ ಬಗ್ಗೆ ಹಿರಿಯ ಶಾಸಕರ ಸಿಎಂ ಸಿದ್ದರಾಮಯ್ಯ ಮುಂದೆ ನೇರವಾಗಿಯೇ ಆಕ್ರೋಶ ಹೊರಹಾಕಿದ್ದಾರೆ. ಸಿಎಲ್ಪಿ ಸಭೆಯಲ್ಲಿ ಕೆಲ ಸಚಿವರ ವಿರುದ್ಧವೂ ಶಾಸಕರು ಅಸಮಾಧಾನ ಹೊರಹಾಕಿದ್ದಾರೆ ಎನ್ನಲಾಗ್ತಿದೆ. 7-8 ಸಚಿವರ ಬದಲಾವಣೆಗೆ ಕಾಂಗ್ರೆಸ್ ಶಾಸಕರು ಪಟ್ಟಿ ಮಾಡಿದ್ದು, ಈ ಸಚಿವರು ಎಷ್ಟೇ ಬಾರಿ ಹೇಳಿದ್ರೂ ವರ್ತನೆ ಬದಲಾಯಿಸಿಕೊಂಡಿಲ್ಲ ಎಂದು ಶಾಸಕರು ಕೆಂಡಕಾರಿದ್ದಾರೆ. ಅದರಲ್ಲೂ ವಿನಯ್ ಕುಲಕರ್ಣಿ, ರಾಜು ಕಾಗೆ, ಮಾಲೂರು ನಂಜೇಗೌಡ ಖಾರವಾಗಿಯೇ ಕಿಡಿಕಾರಿದ್ದು, ಸಚಿವರಿಂದ ಯಾವುದೇ ಪ್ರಗತಿ ಪರಿಶೀಲನಾ ಸಭೆ ನಡೀತಿಲ್ಲ, ನಮ್ಮ ವರ್ಗಾವಣೆ ಶಿಫಾರಸುಗಳಿಗೆ ಬೆಲೆ ಕೊಡ್ತಿಲ್ಲ ಎಂದು ಶಾಸಕರು ಕಿಡಿಕಾರಿದ್ದಾರೆ.
ಶಾಸಕಾಂಗ ಪಕ್ಷದ ಸಭೆಗೆ ಹರಿಪ್ರಸಾದ್ ಗೈರು. ಸಿಎಂ ವಿರುದ್ಧವೇ ಸಮರ ಸಾರುತ್ತಿರುವ ಕಾಂಗ್ರೆಸ್ ನಾಯಕ ಬಿಕೆ ಹರಿಪ್ರಸಾದ್ ಮುನಿಸು ಸದ್ಯಕ್ಕೆ ತಣ್ಣಗಾಗುವಂತೆ ಕಾಣ್ತಿಲ್ಲ. ನಿನ್ನೆ ಶಾಸಕಾಂಗ ಪಕ್ಷದ ಸಭೆಗೆ ಗೈರಾಗುವ ಮೂಲಕ ಬಿಕೆ ಹರಿಪ್ರಸಾದ್ ತಮ್ಮ ಸಿಟ್ಟನ್ನ ಮತ್ತೆ ಹೊರಹಾಕಿದ್ದಾರೆ. ಆದ್ರೆ ಶಾಸಕಾಂಗ ಪಕ್ಷದ ಸಭೆ ನಡೆದ ಹೋಟೆಲ್ನಲ್ಲೇ ಮತ್ತೊಂದು ಸಭೆಯಲ್ಲಿ ಬಿಕೆ ಹರಿಪ್ರಸಾದ್ ಭಾಗಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಸರ್ಕಾರದ ವಿರುದ್ಧ ದೋಸ್ತಿ ರೇಟ್ ಕಾರ್ಡ್ ಅಸ್ತ್ರ. ಸರ್ಕಾರದ ವಿರುದ್ಧ ದೋಸ್ತಿ ನಾಯಕರು ರೇಟ್ ಕಾರ್ಡ್ ಅಸ್ತ್ರ ಪ್ರಯೋಗಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರ ಎಂದು ಸೂಚಿಸುವ ಹಾಗೆ ಯಾವ್ಯಾವ ಇಲಾಖೆಯಲ್ಲಿ ನೇಮಕಾತಿಗೆ, ವರ್ಗಾವಣೆಗೆ ಎಷ್ಟೆಷ್ಟು ಲಂಚ ನಡೆಯುತ್ತಿವೆ ಎನ್ನುವುದನ್ನ ಸೂಚಿಸುವ ರೇಟ್ ಕಾರ್ಡ್ಗಳನ್ನ ಹಿಡಿದು ಸರ್ಕಾರದ ವಿರುದ್ಧ ದೋಸ್ತಿ ನಾಯಕರು ಪ್ರತಿಭಟಿಸಿದ್ರು. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಭ್ರಷ್ಟಾಚಾರವನ್ನ ಅಳವಡಿಸಿಕೊಂಡಿದ್ದು ಎಲ್ಲ ಇಲಾಖೆಗಳಲ್ಲಿ ವರ್ಗಾವಣೆಗೆ ರೇಟ್ ಕಾರ್ಡ್ ಫಿಕ್ಸ್ ಮಾಡಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಆರೋಪಿಸಿದರು.
ವ್ಯಾಪಾರ ವ್ಯಾಪಾರ ಹರಾಜಿಗಿಟ್ಟಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಪೊಲೀಸ್ ಇನ್ಸ್ಪೆಕ್ಟರ್ಗೆ 50 ಲಕ್ಷದಿಂದ 1 ಕೋಟಿ, ಇಂಜಿನಿಯರ್ಸು AE 20ರಿಂದ 25 ಲಕ್ಷ, AW 25ರಿಂದ 50 ಲಕ್ಷ, executive engineer 50 ಲಕ್ಷದಿಂದ 75 ಲಕ್ಷ, CE 1 ಕೋಟಿಯಿಂದ 5 ಕೋಟಿಯವರೆಗೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ತಹಸೀಲ್ದಾರ್ 50 ಲಕ್ಷದಿಂದ 1 ಕೋಟಿ. ಈಗ ಯಾರು ಪ್ರಯತ್ನ ಮಾಡಿದ್ರೆ ಈಗ ಸಾಧ್ಯ ಇಲ್ಲ, ಸೋಲ್ಡ್ ಆಗಿದೆ.
ಒಟ್ಟಲ್ಲಿ ಕಾಂಗ್ರೆಸ್ ವಿರುದ್ಧ ದೋಸ್ತಿ ನಾಯಕರು ಹಗರಣಗಳ ವಾಗ್ಬಾಣ ಬಿಡ್ತಿದ್ರ ಅದನ್ನು ಎದುರಿಸಬೇಕಾದ ಶಾಸಕರೇ ಅಸಮಾಧಾನಗೊಂಡಿದ್ದಾರೆ. ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಶಾಸಕರ ಸಮಸ್ಯೆಗಳನ್ನ ಬಗೆಹರಿಸುವ ಅಭಯ ನೀಡಿದ್ದಾರಂತೆ. ಶೀಘ್ರದಲ್ಲೇ ಸಚಿವರ ಸಭೆ ಕರೆದು ಎಲ್ಲ ಸರಿ ಮಾಡೋದಾಗಿ ಭರವಸೆ ನೀಡಿದ್ದಾರಂತೆ. Bureau report, Asianet Suvarna News.
ನಿದ್ದೆ ಮಂಪರ್ನಲ್ಲಿದ್ದ ಭ್ರಷ್ಟ ಅಧಿಕಾರಿಗಳನ್ನ ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಬೇಟೆಯಾಡಿದೆ. ರಾಜ್ಯದ 54 ಭಾಗದಲ್ಲಿ 100ಕ್ಕೂ ಹೆಚ್ಚು ಅಧಿಕಾರಿಗಳು ಇವತ್ತು ದಾಳಿ ನಡೆಸಿದ್ರು. ಕೆಜಿ ಕೆಜಿ ಬಂಗಾರ, ಡಿಸೈನ್ ಡಿಸೈನ್ ಸರಗಳು, ಡೈಮಂಡ್ ನೆಕ್ಲೆಸ್ಗಳು, ಬ್ರ್ಯಾಂಡೆಡ್ ವಾಚ್, ಭ್ರಷ್ಟರ ಸಂಪತ್ತು ನೋಡಿ ಲೋಕಾಯುಕ್ತವೇ ದಂಗಾಗಿದೆ. ಹೇಗಿತ್ತು ಆ ಬೇಟೆ ನೋಡ್ಕೊಂಬನ್ನಿ.
ಕೆಜಿ ಕೆಜಿ ಬಂಗಾರ, ಡಿಸೈನ್ ಡಿಸೈನ್ ಸರಗಳು, ವಿವಿಧ ಬೆಳ್ಳಿ ವಸ್ತುಗಳು, ಡೈಮಂಡ್ ನೆಕ್ಲೆಸ್, ಬ್ರ್ಯಾಂಡೆಡ್ ವಾಚ್ಗಳು, 7 ಸುತ್ತಿನ ಕೋಟೆಯಂತಿರುವ ಮನೆಯಲ್ಲಿ ಲಕ್ಷ ಲಕ್ಷ ಹಣ. ಇದು ಭ್ರಷ್ಟರ ಕೋಟೆಯ ಸಂಪತ್ತಿನ ಬೇಟೆ. ರಾಜ್ಯಾದ್ಯಂತ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಶಾಕ್.
ಸಂಪತ್ತಿನ ಕೋಟೆ ಕಂಡು ದಂಗಾದ ಲೋಕಾಧಿಕಾರಿಗಳು. ಸುಖದ ನಿದ್ರೆಯಲ್ಲಿದ್ದ ಭ್ರಷ್ಟ ಅಧಿಕಾರಿಗಳಿಗೆ ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಬಿಸಿ ಮುಟ್ಟಿಸಿದೆ. ಆದಾಯಕ್ಕಿಂತ ಮೀರಿ ಆಸ್ತಿ ಗಳಿಕೆ ಆರೋಪದಡಿ ರಾಜ್ಯದ 54 ಕಡೆಗಳಲ್ಲಿ ಲೋಕಾಯುಕ್ತ ದಾಳಿ ನಡೆದಿದೆ. ಬೆಂಗಳೂರಿನ 3 ಕಡೆ, ತುಮಕೂರು, ಮೈಸೂರು, ಕಲಬುರಗಿ ಸೇರಿ ಹಲವು ಜಿಲ್ಲೆಗಳಲ್ಲಿ 100ಕ್ಕೂ ಹೆಚ್ಚು ಅಧಿಕಾರಿಗಳು ಭ್ರಷ್ಟರ ಕೋಟೆ ಬೇಟೆಯಾಡಿದ್ದಾರೆ. ಲೋಕಬೇಟೆ 1, ಅಥರ್ ಅಲಿ, ಕಾನೂನು ಮಾಪನ ಇಲಾಖೆ ಅಧಿಕಾರಿ. ಬೆಳ್ಳಂಬೆಳಗ್ಗೆ ಬೆಂಗಳೂರಿನ ಭ್ರಷ್ಟ ಅಧಿಕಾರಿ ಅಥರ್ ಅಲಿ ಮನೆಗೆ ಲೋಕಾಯುಕ್ತರು ಎಂಟ್ರಿ ಕೊಟ್ಟಿದ್ದಾರೆ. ಕಾನೂನು ಮಾಪನ ಇಲಾಖೆ ಅಧಿಕಾರಿ ಮನೆಯಲ್ಲಿ ಕೆಜಿಗಟ್ಟಲೆ ಚಿನ್ನ, ವಜ್ರದ ಹಾರ, ಬೆಳ್ಳಿ, ಡಜನ್ ಗಟ್ಟಲೆ ವಾಚ್ಗಳನ್ನ ಕಂಡು ಅಧಿಕಾರಿಗಳೇ ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ನಿದ್ದೆಗಣ್ಣಿನಲ್ಲೇ ಲೋಕಾಯುಕ್ತ ಅಧಿಕಾರಿಗಳನ್ನ ಕಂಡ ಅಲಿ ಮನೆಯಲ್ಲಿದ್ದ ಚಿನ್ನದ ಬ್ಯಾಗ್ ಸಮೇತ ಕೆಜಿಗಟ್ಟಲೆ ಬಂಗಾರವನ್ನ ಪಕ್ಕದ ಮನೆಗೆ ಎಸೆದಿದ್ದಾರೆ. ಆದರೆ ಲೋಕಾಯುಕ್ತ ಅಧಿಕಾರಿಗಳು ಅದನ್ನು ವಶಪಡಿಸಿಕೊಂಡಿದ್ದಾರೆ. ಅಕ್ಕಸಾಲಿಗರನ್ನ ಕರೆಯಿಸಿ ಚಿನ್ನವನ್ನ ತೂಕ ಮಾಡಿಸಿದಾಗ ಬರೋಬ್ಬರಿ 2.2 ಕೆಜಿ ಚಿನ್ನ, 4 ಕೆಜಿ ಬೆಳ್ಳಿ, 25 ಲಕ್ಷ ಹಣ ಸಿಕ್ಕಿದೆ ಎಂದು ಲೋಕಾಯುಕ್ತ ಎಸ್ಪಿ ಡಾಕ್ಟರ್ ಕೆ ವಂಶಿಕೃಷ್ಣ ತಿಳಿಸಿದರು.
ಅಥರ್ ಅಲಿ ಅವರ ಮನೆಯಲ್ಲಿ 25 ಲ್ಯಾಕ್ಸ್ ಕ್ಯಾಶ್, ಅದು approximate 2.2 kg gold, 4 kg silver ಮತ್ತೆ 25 ಲ್ಯಾಕ್ಸ್ ಕ್ಯಾಶ್ ಪತ್ತೆ ಆಗಿದೆ. ರಮೇಶ್ ಕುಮಾರ್ ಅಂತ ಹೇಳಿ joint controller of commercial tax, so ಅವ್ರ ಮನೆ ಕೂಡ ರೈಡ್ ಆಗಿದೆ. KIADB SLO ಆಫೀಸಲ್ಲಿ FD ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರ ಮನೆ ಕೂಡ ರೈಡ್ ಆಗಿದೆ.
ಲೋಕಬೇಟೆ 2, ಮುದ್ದುಕುಮಾರ್, ಕೆಐಎಡಿಬಿ ಇಲಾಖೆ ಅಧಿಕಾರಿ. ಕೆಐಎಡಿಬಿ ಅಧಿಕಾರಿಯಾದ ಮುದ್ದುಕುಮಾರ್ ಮನೆ ಹಾಗೂ ಕಚೇರಿ ಸೇರಿದಂತೆ 7 ಕಡೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಬೆಂಗಳೂರಿನ ನಾಗರಭಾವಿಯ ಮನೆಯಲ್ಲಿ ಚಿನ್ನದ ಸರಗಳ ರಾಶಿಯೇ ಪತ್ತೆಯಾಗಿದೆ. ಜೊತೆಗೆ ದುಬಾರಿ 3 ವಾಚ್ಗಳು, ಹಣ ಪತ್ತೆಯಾಗಿದೆ. ತುಮಕೂರು ನಗರದ ಬನಶಂಕರಿಯಲ್ಲಿರುವ ನಿವಾಸ, ಚಿಕ್ಕನಾಯಕನಹಳ್ಳಿ ಪಟ್ಟಣದಲ್ಲಿರುವ ಮನೆಯಲ್ಲೂ ದಾಳಿ ನಡೆಸಿ ಮಹತ್ವದ ದಾಖಲೆಗಳನ್ನು ಪರಿಶೀಲಿಸಿದ್ದಾರೆ. ಲೋಕಬೇಟೆ 3, ಬಲವಂತ ರಾಠೋಡ್, ಯೋಜನಾಧಿಕಾರಿ. ಯಾದಗಿರಿ ಜಿಲ್ಲೆಯ ಯೋಜನಾಧಿಕಾರಿ ಬಲವಂತ ರಾಠೋಡ್ಗೆ ಲೋಕಾಯುಕ್ತ ಶಾಕ್ ಕೊಟ್ಟಿದೆ. ಯಾದಗಿರಿ ಮತ್ತು ವಿಜಯಪುರದಲ್ಲಿರುವ ನಿವಾಸ ಮತ್ತು ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ ನಡೆದಿದೆ. ಯಾದಗಿರಿ ಮನೆಯಲ್ಲಿ ಚಿನ್ನದ ಸರ, ಬಳೆ, ಉಂಗುರ ಹಾಗೂ ಬೆಳ್ಳಿ ಆಭರಣ ಪತ್ತೆ ಹಚ್ಚಿದ್ದಾರೆ. ಕಂತೆ ಕಂತೆ ನಗದನ್ನು ವಶಕ್ಕೆ ಪಡೆದಿದ್ದಾರೆ. ವಿಜಯಪುರದ ಎಂಕೆಬಿ ನಗರದಲ್ಲಿರುವ ಬಲವಂತ ರಾಠೋಡ ಮನೆಯಲ್ಲೂ ಲೋಕಾಧಿಕಾರಿಗಳು ಶೋಧ ಕಾರ್ಯ ನಡೆಸಿದ್ದಾರೆ. ಲೋಕಬೇಟೆ 4, ಪ್ರಕಾಶ್, ತೋಟಗಾರಿಕಾ ಇಲಾಖೆ ಅಧಿಕಾರಿ. ತೋಟಗಾರಿಕಾ ಇಲಾಖೆ ಅಧಿಕಾರಿ ಪ್ರಕಾಶ್ ಮನೆ ಮೇಲೆ ಲೋಕಾಯುಕ್ತ ದಾಳಿ ನಡೆದಿದೆ. ಪ್ರಕಾಶ್ ಶಿವಮೊಗ್ಗ ನಿವಾಸದಲ್ಲಿ 1 ಕೆಜಿಯಷ್ಟು ಚಿನ್ನದ ಆಭರಣಗಳು, 2.5 ಕೆಜಿ ಬೆಳ್ಳಿಯ ವಸ್ತುಗಳು ಪತ್ತೆಯಾಗಿವೆ. ಲಕ್ಷಾಂತರ ಹಣದ ಜೊತೆ ಆಸ್ತಿ ದಾಖಲೆ ಪತ್ರಗಳು ಸಿಕ್ಕಿವೆ. ಲೋಕಬೇಟೆ 5, ನಾಗೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ. ಅಕ್ರಮ ಆಸ್ತಿ ಗಳಿಕೆ ಆರೋಪದಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷನ ಮನೆ ಮೇಲೂ ಲೋಕಾಯುಕ್ತರು ದಾಳಿ ಮಾಡಿದ್ದಾರೆ. ಶಿವಮೊಗ್ಗ ಲೋಕಾಯುಕ್ತ ಡಿವೈಎಸ್ಪಿ ಉಮೇಶ್ ಈಶ್ವರ್ ನಾಯಕ್ ನೇತೃತ್ವದಲ್ಲಿ ದಾಳಿಯಾಗಿದ್ದು ದಾಖಲೆಗಳನ್ನು ಪರಿಶೀಲನೆ ನಡೆಸಿದ್ದಾರೆ.
ಲೋಕಬೇಟೆ 6 ನರಸಿಂಹಮೂರ್ತಿ ಪುರಸಭೆ ಆಯುಕ್ತರು. ಬೆಂಗಳೂರಿನ ಹೆಬ್ಬಗೋಡಿ ಪುರಸಭೆ ಆಯುಕ್ತ ನರಸಿಂಹಮೂರ್ತಿಗೂ ಲೋಕಾಯುಕ್ತ ಶಾಕ್ ಕೊಟ್ಟಿದೆ. ಅಕ್ರಮ ಆಸ್ತಿ ಸಂಪಾದನೆ ಆರೋಪದಡಿ ದಾಳಿಯಾಗಿದ್ದು ಮನೆಯಲ್ಲಿರುವ ದಾಖಲೆಗಳನ್ನು ಪರಿಶೀಲನೆ ನಡೆಸಿದ್ದಾರೆ. ಲೋಕಬೇಟೆ 7 ರಮೇಶ್ ಕುಮಾರ್, ವಾಣಿಜ್ಯ ತೆರಿಗೆ ಇಲಾಖೆ ಜಂಟಿ ಆಯುಕ್ತ. ಬೆಂಗಳೂರಿನ ವಾಣಿಜ್ಯ ತೆರಿಗೆ ಇಲಾಖೆ ಜಂಟಿ ಆಯುಕ್ತ ರಮೇಶ್ ಕುಮಾರ್ ಸಂಬಂಧಿ ಮನೆ ಮೇಲೂ ದಾಳಿಯಾಗಿದೆ. ಕೊಳ್ಳೆಗಾಲದಲ್ಲಿರುವ ಪುಟ್ಟಸ್ವಾಮಿ ಎಂಬುವರ ಮನೆಯಲ್ಲಿ ದಾಖಲೆಗಳನ್ನು ಪರಿಶೀಲನೆ ನಡೆಸಿದ್ದಾರೆ. ಲೋಕಬೇಟೆ 8 ಸಿದ್ದಪ್ಪ ಪಶುವೈದ್ಯಾಧಿಕಾರಿ. ದೊಡ್ಡಬಳ್ಳಾಪುರ ಪಶುವೈದ್ಯಾಧಿಕಾರಿ ಸಿದ್ದಪ್ಪ ಮನೆ ಮೇಲೂ ಲೋಕಾಯುಕ್ತ ದಾಳಿ ನಡೆದಿದೆ. ನೆಲಮಂಗಲದ ಮನೆ ಹಾಗೂ ದಾಸರಹಳ್ಳಿಯಲ್ಲಿ ಮಗನ ಮನೆ ಮೇಲೆ ದಾಳಿ ನಡೆಸಿ ಶೋಧ ಕಾರ್ಯ ನಡೆಸಿದ್ದಾರೆ. ಮೈಸೂರಿನ ಲೇಬರ್ ಇನ್ಸ್ಪೆಕ್ಟರ್ ಚೇತನ್ ಮನೆ ಮೇಲೂ ಲೋಕಾಯುಕ್ತ ದಾಳಿಯಾಗಿದೆ. ಶಾರದಾದೇವಿ ನಗರದಲ್ಲಿರುವ ಮನೆಯಲ್ಲಿ ದಾಳಿ ನಡೆಸಿ ಆಸ್ತಿ ಪತ್ರಗಳನ್ನು ಪರಿಶೀಲನೆ ನಡೆಸಿದ್ದಾರೆ. ಹೀಗೆ ಲೋಕಾಯುಕ್ತರು ಇಂದು ಏಕಾಏಕಿ ದಾಳಿ ಮಾಡುವ ಮೂಲಕ ಅಕ್ರಮ ವೀರರಿಗೆ ಬಿಸಿ ಮುಟ್ಟಿಸಿದ್ದಾರೆ. Bureau report, Asianet Suvarna News.
ವಿಧಾನಸಭಾ ಕಲಾಪ ಇಡೀ ದಿನ ವಾಲ್ಮೀಕಿ ಹಗರಣದ ಕಿಚ್ಚಿಗೆ ಬಲಿಯಾಯಿತು. ಸ್ಪೀಕರ್ ಸಂಧಾನಕ್ಕೂ ಬಗ್ಗದ ಬಿಜೆಪಿ ನಾಯಕರು ಸದನದ ಬಾವಿಗೆ ಇಳಿದು ಪ್ರತಿಭಟನಾ ಕಹಳೆ ಮೊಳಗಿಸಿದ್ರು. ಸಿಎಂ ರಾಜೀನಾಮೆ ಕೊಡ್ಲೇಬೇಕು ಅಂತ ಪಟ್ಟು ಹಿಡಿದ್ರು. ಭಾರೀ ಗಲಾಟೆ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಸದನಕ್ಕೆ ಉತ್ತರ ಕೊಟ್ಟರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಕಾಲದ 21 ಹಗರಣಗಳ ಪಟ್ಟಿ ಬಿಡುಗಡೆಗೊಳಿಸಿ ಎಲ್ಲಾನೂ ತನಿಖೆ ಮಾಡಿಸ್ತೀನಿ ಅಂತ ಗುಡುಗಿದ್ರು. ಜೊತೆಗೆ ತಪ್ಪು ಮಾಡಿದ ಬಿಜೆಪಿಗರನ್ನ ಜೈಲಿಗೆ ಕಳಿಸೇ ಕಳಿಸ್ತೀನಿ ಅಂತ ಭುಜ ತಟ್ಟಿ ಸವಾಲು ಹಾಕಿದ್ರು. ಇವತ್ತಿನ ಸದನ ಹೇಗಿತ್ತು ನೋಡಿ.
ವಿಧಾನಸಭೆ ಕಲಾಪದಲ್ಲಿ ಹಗರಣಗಳ ರಣಾಂಗಣ. ಬಿಜೆಪಿ ಕಾಲದ 21 ಹಗರಣ ಪಟ್ಟಿ ಸಿಎಂ ರಿಲೀಸ್. ಬಿಜೆಪಿಗರ ಪ್ರತಿಭಟನಾ ಕಹಳೆ, ಸಿದ್ದು ರಣಕಹಳೆ. ಇಂದು ಇಡೀ ದಿನ ವಿಧಾನಸಭೆ ಕಲಾಪದಲ್ಲಿ ಹಗರಣಗಳದ್ದೇ ರಣಾಂಗಣ. ಇಡೀ ದಿನವೂ ಕೂಡ ಬಿಜೆಪಿ ಶಾಸಕರು ಸದನದ ಬಾವಿಗಿಳಿದು ಪ್ರತಿಭಟನೆಯನ್ನು ನಡೆಸಿದ್ರು. ಇಂದು ಸಿಎಂ ಉತ್ತರಕ್ಕೆ ಅವಕಾಶ ನೀಡದೆ ದಲಿತ ವಿರೋಧಿ ಸರ್ಕಾರ ಬಿಜೆಪಿ ಘೋಷಣೆ ಮೊಳಗಿಸಿತು. ಇದೇ ವೇಳೆ ಗುಡುಗಿದ ಸಿಎಂ ಸಿದ್ದರಾಮಯ್ಯ ಬಿಜೆಪಿ ಕಾಲದ 21 ಹಗರಣಗಳ ಪಟ್ಟಿಯನ್ನು ಬಿಡುಗಡೆಗೊಳಿಸಿ ರಣಕಹಳೆಯನ್ನು ಮೊಳಗಿಸಿದರು.
PSI ಹಗರಣ ಯಾರ ಕಾಲದಲ್ಲಿ ಆಯಿತು? ಯಾರು ಮುಖ್ಯಮಂತ್ರಿಗಳು? BS Yediyurappa ಮತ್ತು ಬಸವರಾಜ ಬೊಮ್ಮಾಯಿ. ಮಿಸ್ಟರ್ ಯಡಿಯೂರಪ್ಪ ಅವ್ರು ಯಡಿಯೂರಪ್ಪನಿಗೂ ಓ ಅಂತ ಕೂಗ್ತೀರಿ, ಬಸವರಾಜ ಬೊಮ್ಮಾಯಿಗೂ ಓ ಅಂತ ಕೂಗ್ತೀರಿ. ನಾಚಿಕೆ ಆಗಲ್ಲ ನಿಮ್ಗೆ?
ಎಪಿಎಂಸಿ ಹಗರಣ 47.16 ಕೋಟಿ, ಭೋವಿ ಅಭಿವೃದ್ಧಿ ನಿಗಮ ಹಗರಣ 87 ಕೋಟಿ, ದೇವರಾಜು ಅರಸ್ ಟ್ರಕ್ ಟರ್ಮಿನಲ್ 50 ಕೋಟಿ, ಗಂಗಾ ಕಲ್ಯಾಣ ಯೋಜನೆ 430 ಕೋಟಿ, ಪ್ರವಾಸೋದ್ಯಮ ಇಲಾಖೆ 2.47 ಕೋಟಿ, ಕಿಯೋನಿಕ್ಸ್ ಹಗರಣ 500 ಕೋಟಿ, ಕೋವಿಡ್ ಹಗರಣ ಸಾವಿರಾರು ಕೋಟಿ, 40% ಹಗರಣ ಸಾವಿರಾರು ಕೋಟಿ, ಪಿಎಸ್ಐ ನೇಮಕಾತಿ ಹಗರಣ ನೂರಾರು ಕೋಟಿ, ಪರಶುರಾಮ ಥೀಮ್ ಪಾರ್ಕ್ 11 ಕೋಟಿ, ಬಿಟ್ಕಾಯಿನ್ ಹಗರಣ ಸಾವಿರಾರು ಕೋಟಿ, ಬಿಎಸ್ವೈ ಆಪ್ತರ ಅಕ್ರಮ ಆಸ್ತಿ 750 ಕೋಟಿ, ಕೆಕೆಆರ್ಡಿಬಿ ಹಗರಣ 200 ಕೋಟಿ ಸೇರಿ 21 ಹಗರಣಗಳ ಪಟ್ಟಿ ನೀಡಿದರು.
ಕೃಷಿ ಸಚಿವರಾಗಿದ್ದ BC Patil ಅವರು ಕೃಷಿ ಇಲಾಖೆಯ ನೌಕರರೇ ಲಂಚ ವಸೂಲಿ ಮಾಡುತ್ತಿದ್ದ ಕುರಿತು ರಾಜ್ಯಪಾಲರಿಗೆ ಪತ್ರ ಬರೆದಿದ್ದರು. ಅಂಗನವಾಡಿಗಳಿಂದ ಗರ್ಭಿಣಿಯರು ಮತ್ತು ಮಕ್ಕಳಿಗೆ ಮಾತೃಪೂರ್ಣ ಯೋಜನೆಯಿಂದ ನೀಡಲಾಗುತ್ತಿದ್ದ ಮೊಟ್ಟೆ ಹಗರಣ, ಕೆಐಡಿಬಿ ಹಗರಣ 2018 8ರಿಂದ 13ರವರೆಗೆ BS Yediyurappa, Jagadish Shettar, Sadananda Gowda. ಗಣಿ ಹಗರಣ, ಬಿಡಿಎ ಮತ್ತು ಕೆಐಡಿಬಿ ಡಿನೋಟಿಫಿಕೇಶನ್ ಹಗರಣದಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಹಲವಾರು ಸಚಿವರುಗಳು ಜೈಲಿಗೆ ಹೋಗಿದ್ದಾರೆ.
ಭ್ರಷ್ಟಾಚಾರದಲ್ಲಿ ಕಾಂಪ್ರಮೈಸ್ ಆಗುವ ಮಾತೇ ಇಲ್ಲ. ಬಿಜೆಪಿ ಕಾಲದ ಹಗರಣ ತನಿಖೆ ಎಂದು ಸಿದ್ದು ಗುಡುಗು. ಸದನದಲ್ಲಿ ಬಿಜೆಪಿ ಪ್ರತಿಭಟನೆ ನಡುವೆ ಕೂಡ ವಾಗ್ದಾಳಿ ನಡೆಸಿದ ಸಿಎಂ ಸಿದ್ದರಾಮಯ್ಯ, ನಿಗಮಕ್ಕೆ ಮೀಸಲಿಟ್ಟ ಹಣವನ್ನು 1 ರೂಪಾಯಿ ಕದಿಯೋದಕ್ಕೆ ಬಿಡಲ್ಲ. ಯಡಿಯೂರಪ್ಪ, ಬೊಮ್ಮಾಯಿ, ಮೋದಿ ಸರ್ಕಾರ ಮಾತ್ರವಲ್ಲ, ಯಾರೇ ತಪ್ಪು ಮಾಡಿದ್ರೂ ಬಿಡಲ್ಲ. ಯಾರನ್ನೂ ರಕ್ಷಣೆ ಮಾಡಿಲ್ಲ, ಯಾರನ್ನೂ ರಕ್ಷಣೆ ಮಾಡುತ್ತಿಲ್ಲ. ಬಿಜೆಪಿ ಕಾಲದ ಹಗರಣಗಳನ್ನು ಕೂಡ ತನಿಖೆ ಮಾಡಿಸ್ತೀವಿ ಅಂತ ಹೇಳಿದರು.
ಯಾರೇ ತಪ್ಪಿತಸ್ಥಿದ್ರು ಕೂಡ, ಯಾರೇ ಕಳ್ಳರುಗಳಿದ್ರು ಕೂಡ, ಯಾರೇ ಲೂಟಿಕೋರರಿದ್ರು ಕೂಡ ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ.
ನೀವೇ ತಪ್ಪಿತಸ್ಥರು, ನೀವೇ ತಪ್ಪಿತಸ್ಥರು, ನೀವೇ ಕಂಡ್ರು, ನೀವೇ ಕಂಡ್ರು.
ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ. ನಿಮ್ಮನ್ನ ಬಲಿ ಹಾಕೇ ಹಾಕ್ತೀವಿ ನಾವು.
ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು,
ಎಲ್ಲ ತನಿಖೆಗಳನ್ನು ಮಾಡಿಸಿ ನಿಮ್ಮನ್ನ ಬಲಿ ಹಾಕಿ ಕೆಲವ್ರನ್ನ ತಪ್ಪು ಮಾಡಿದವರನ್ನ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಮೈಸೂರು ಸೋಲು, ಮೈಸೂರು ಸೋಲು, ಮೈಸೂರು ಸೋಲು.
ಕೊನೆಗೂ ವಾಲ್ಮೀಕಿ ಹಗರಣವನ್ನು ಒಪ್ಪಿಕೊಂಡ ಸಿಎಂ. ಅಧಿಕಾರಿಗಳಿಗೆ ಹೊಣೆ, ದದ್ದಲ್ಗೆ ಸಿಎಂ ಕ್ಲೀನ್ ಚಿಟ್. ವಿಧಾನಸಭೆಯಲ್ಲಿ ಭಾರೀ ಜಟಾಪಟಿ ಬಳಿಕ ಸುದ್ದಿಗೋಷ್ಠಿ ನಡೆಸಿದ ಸಿದ್ದರಾಮಯ್ಯ, ವಾಲ್ಮೀಕಿ ಹಗರಣ ಆಗಿಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಈ ಅಕ್ರಮಕ್ಕೆ ಅಧಿಕಾರಿಗಳ ಹೊಣೆ, ನಿಗಮದ ಅಧ್ಯಕ್ಷರಿಂದ ಅಕ್ರಮ ನಡೆದಿಲ್ಲ ಅಂತ ಕ್ಲೀನ್ ಚಿಟ್ ಕೊಟ್ಟರು. ಅತ್ತ ವಿಪಕ್ಷ ನಾಯಕ ಆರ್ ಅಶೋಕ್ ಮಾತ್ರ ನ್ಯಾಯ ಸಿಗೋವರೆಗೂ ಹೋರಾಟ ನಿಲ್ಲಲ್ಲ ಅಂತ ಹೇಳಿದರು.
ಸಾಮಾನ್ಯವಾಗಿ ಹಣಕಾಸಿನ ವ್ಯವಹಾರನೆಲ್ಲ ಯಾರು ಡ್ರಾಯಿಂಗ್ ಅಂಡ್ ಡಿಸ್ಪರ್ಸಿಂಗ್ ಆಫೀಸರ್ ಇರ್ತಾನೆ ಅವ್ರ ಜವಾಬ್ದಾರಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ MD ಇದ್ದಾನಲ್ಲ, ಅವನ ಜವಾಬ್ದಾರಿ. ಮಿನಿಸ್ಟ್ರು ಪಾಲಿಸಿ ಮೇಕಿಂಗ್ ಅಷ್ಟೇ, but MD will be the executive head. ಅಲ್ಲಿ ಪ್ರೆಸಿಡೆಂಟ್ ಆದವನು ಕೂಡ ಎಕ್ಸಿಕ್ಯೂಟಿವ್ ಹೆಡ್ ಅಲ್ಲ, ಪ್ರೆಸಿಡೆಂಟ್ ಆದವನು ಪ್ರಿಸೈಡ್ ಮಾಡ್ತಾನೆ ಅಷ್ಟೇ ಮೀಟಿಂಗ್ಗಳಲ್ಲಿ.
ನಮ್ಮ ಸರ್ಕಾರ ಯಾರು ಭಾಗಿಯಾಗಿಲ್ಲ, ಯಾವ ಮಂತ್ರಿನೂ MLA ಭಾಗಿ. ಹಂಗಾರೆ ರಾಜೀನಾಮೆ ಯಾಕೆ ಕೊಟ್ರಪ್ಪ? ಈ ಹಗರಣವನ್ನ ಮುಚ್ಚಾಕುವಂತ ಪ್ರಯತ್ನವನ್ನ ಕಾಂಗ್ರೆಸ್ ವ್ಯವಸ್ಥಿತ ಸಂಚನ್ನ ಮಾಡ್ತಾ ಇದೆ. ಇದನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ. ತಾರ್ಕಿಕ ಅಂತ್ಯಕ್ಕೆ ನಾವು ಮಾಡ್ತೀರಿ. ನ್ಯಾಯ ಸಿಗ್ಬೇಕು, ಆ ದಲಿತನ ಸಾವಿಗೆ ನ್ಯಾಯ ಸಿಗ್ಬೇಕು. ಆ ದಲಿತರ ದುಡ್ಡು ಒಡೆದಿದ್ದಾರಲ್ಲ, ಅದು ವಾಪಸ್ ಅವ್ರಿಗೆ ಸಿಗಬೇಕು.
ವಾಲ್ಮೀಕಿ ಹಗರಣದ ಕಿಚ್ಚಿಗೆ ವಿಧಾನಸಭೆ ಕಲಾಪ ಬಲಿ.
ಸಿದ್ದರಾಮಣ್ಣ ದಲಿತರ ಹಣ ನುಂಗಿದ್ರಣ್ಣ ಘೋಷಣೆ. ವಿಧಾನಸಭೆ ಕಲಾಪದಲ್ಲಿ ಇಂದು ಇಡೀ ದಿನವೂ ವಾಲ್ಮೀಕಿ ಹಗರಣದ ಕಿಚ್ಚು. ಸಿಎಂ ಸಮರ್ಪಕ ಉತ್ತರ ನೀಡಿಲ್ಲ. ಸಿಎಂ ಆರೋಪಿಗಳ ರಕ್ಷಣೆ ಮಾಡ್ತಿದ್ದಾರೆ ಅಂತ ವಿಧಾನಸಭೆ ಕಲಾಪದಲ್ಲಿ ಪ್ರತಿಭಟನಾ ಸಮರವನ್ನೇ ಸಾರಿತು. ಇಂದು ಕೂಡ ಸದನದ ಬಾವಿಗಿಳಿದು ಸಿಎಂ ರಾಜೀನಾಮೆ ಆಗ್ರಹಿಸಿದರು. ಸ್ಪೀಕರ್ ಕಚೇರಿಯಲ್ಲಿ ನಡೆದ ಸಂಧಾನ ಸಭೆಗೂ ಕೂಡ ಬಿಜೆಪಿ ನಾಯಕರು don't care ಅಂದರು. ಸಿದ್ದರಾಮಣ್ಣ ಸಿದ್ದರಾಮಣ್ಣ ದಲಿತರ ಹಣ ನುಂಗುದ್ರಣ್ಣ ಅಂತ ಮೈತ್ರಿ ನಾಯಕರಿಂದ ಘೋಷಣೆ ಮೊಳಗಿದ್ವು.
ದಿನಾಂಕ 30-3-2024ರಂದು ನಡೆಯಿತೆಂದು ಬ್ಯಾಂಕಿಗೆ ತಿಳಿಸಲಾಗಿದೆ ಎಂಬಂತೆ ದಾಖಲೆಗಳನ್ನು ಸೃಷ್ಟಿಸಲಾಗಿದೆ.
ಏನಿಲ್ಲ ಏನಿಲ್ಲ, ದೇಶಪಾಂಡೆಗೆ ಮಂತ್ರಿ ಇಲ್ಲ. ವಿಧಾನಸಭೆಯಲ್ಲಿ ಘೋಷಣೆ ಕೂಗಿದ ಬಿಜೆಪಿ. ಇಂದು ವಿಧಾನಸಭೆ ಕಲಾಪ ಬಿಜೆಪಿ ಕಾಂಗ್ರೆಸ್ ನಡುವೆ ಭಾರಿ ವಾಗ್ಯುದ್ಧಕ್ಕೆ ಸಾಕ್ಷಿಯಾಯಿತು. ಶಿರೂರು ಗುಡ್ಡ ಕುಸಿತ ಬಗ್ಗೆ ಆರ್.ವಿ. ದೇಶಪಾಂಡೆ ಸದನದಲ್ಲಿ ಪ್ರಸ್ತಾಪಿಸಿದರು. ಈ ವೇಳೆ ಅಶೋಕ್ ಮಧ್ಯಪ್ರವೇಶಿಸಿ ದೇಶಪಾಂಡೆ ದಲಿತರ ವಿಷಯ ಬಂದಾಗ ಮಾತೇ ಆಡಲಿಲ್ಲ ಅಂದರು. ಇದಕ್ಕೆ ಹಗರಣವೇ ಇಲ್ಲ, ಮತ್ತೇನು ಮಾತಾಡಲಿ ಅಂತ ದೇಶಪಾಂಡೆ ಕೌಂಟರ್ ಕೊಟ್ಟರು. ಆಗ ಏನಿಲ್ಲ ಏನಿಲ್ಲ, ದೇಶಪಾಂಡೆಗೆ ಮಂತ್ರಿ ಇಲ್ಲ ಅಂತ ಬಿಜೆಪಿ ಶಾಸಕರು ಘೋಷಣೆ ಕೂಗಿ ಕಾಲೆಳೆದರು.
ದಲಿತರ ವಿಚಾರ ಬಂದಾಗ ಮಾತಾಡೇ ಇಲ್ಲ, ಸೈಲೆಂಟು.
ನೀವು ಮಾತಾಡ್ಬೇಕು, ನಿಮ್ ಜವಾಬ್ದಾರಿ.
ದಲಿತರು ಬಂದಾಗ ಇಲ್ಲ.
ನಾ ಮಾತಾಡೋದು ಮಾತಾಡ್ತಾ ಇದ್ದೇನೆ, ವಿರೋಧ ಪಕ್ಷ ಏನು ಬಿಟ್ಬಿಡಿ.
ದಲಿತರ ವಿರೋಧಿ
ಹಾಗಾಗಿ ಚರ್ಚೆ ಬಿಟ್ಟು ಮಾತಾಡ್ಕೊಡಿ.
ದೇಶಪಾಂಡೆಗೆ ಏನಿಲ್ಲ, ಮಂತ್ರಿ ಇಲ್ಲ, ಮಂತ್ರಿ ಇಲ್ಲ, ಮಂತ್ರಿ.
ಬಂಡಲ್ ಪ್ರದೀಪ್ ಈಶ್ವರ್ ಎಂದು ಬಿಜೆಪಿ ಘೋಷಣೆ. ವಿಧಾನಸಭೆಯಲ್ಲಿ ಇಂದು ಪ್ರದೀಪ್ ಈಶ್ವರ್ ಹಾಗೂ ಬಿಜೆಪಿ ಶಾಸಕರ ನಡುವೆ ಮತ್ತೊಂದು ಸುತ್ತಿನ ಜಟಾಪಟಿ ನಡೆಯಿತು. ಬಿಜೆಪಿಗೆ ಮಾನಮರ್ಯಾದೆ ಇದ್ದರೆ ಮಳೆ ಹಾನಿ ಚರ್ಚೆಗೆ ಅವಕಾಶ ನೀಡಬೇಕು, ನಿಮ್ಮ ಕಾಲದಲ್ಲಿ ನಡೆದ ಹಗರಣದ ಬಗ್ಗೆ ಸಿಬಿಐಗೆ ಕೊಡೋದಾ ಅಂತ ಪ್ರದೀಪ್ ಈಶ್ವರ್ ಪ್ರಶ್ನಿಸಿದರು. ಬಂಡಲ್ ಬಂಡಲ್ ಪ್ರದೀಪ್ ಈಶ್ವರ್ ಬಂಡಲ್ ಅನ್ನೋ ಬಿಜೆಪಿ ಘೋಷಣೆ ಭಾರಿ ವಾಕ್ಸಮರಕ್ಕೆ ಕಾರಣವಾಯಿತು.
ಇದನ್ನು ಸಿಬಿಐ ಕೂಡ ಕೇಳಿ ಅವ್ರನ್ನ. ನೀವು ಮಾತಾಡ್ತಿದ್ರೆ ಕೇಳಿಸ್ಕೊಳಕ್ಕಿರ ಸುಮ್ಮನೆ ಏನಿಲ್ಲ.
Bundle bundle Pradeepeshwar bundle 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 Pradeepeshwar bundle.
ಇವತ್ತು BJP ಅವರು ಮಳೆ ಕಾನೂನು ಬಗ್ಗೆ
ಸ್ಪೀಕರ್ ಎಚ್ಚರಿಕೆಗೂ ಬಗ್ಗದೆ ಪ್ರದೀಪ್ ಈಶ್ವರ್ ಬಿಜೆಪಿ ಶಾಸಕರತ್ತ ಬೊಟ್ಟು ಮಾಡಿ ಕೂಗಾಟ ನಡೆಸಿದ್ರು. ಈ ವೇಳೆ ಕೆರಳಿದ ಸ್ಪೀಕರ್, ಏನಾಗಿದೆ ನಿಮಗೆ, ಕೈಯಲ್ಲಿ ಕಬ್ಬಣ ಕೊಡಿ ಅಂತ ಹೇಳಿದ್ರು.
ಪ್ರದೀಪ್ ಈಶ್ವರ್, ನಿನಗೆ ಏನಾಗಿದೆ ಈಗ? ಕೈಯಲ್ಲಿ ಕಬ್ಬಿನ ಏನಾದ್ರು ಕೊಡಿ ಒಂದು, ಕೂತ್ಕೊಳ್ಳಿ, ಕೂತ್ಕೊಮ್ಮೆ ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ.
ಬೋವಿ ಅಕ್ರಮ ಪ್ರಸ್ತಾಪಿಸಿ ಶಿವಲಿಂಗೇಗೌಡ ಅಟ್ಯಾಕ್. ಬಿಜೆಪಿ ಪ್ರತಿಭಟನೆಗೆ ಕೆರಳಿದ ಕಾಂಗ್ರೆಸ್ ಶಾಸಕ ಶಿವಲಿಂಗೇಗೌಡ, ಬೊಮ್ಮಾಯಿ ಬಿಎಸ್ವೈ ಕಾಲದಲ್ಲಿ ಬೋವಿ ನಿಗಮದಲ್ಲಿ 220 ಕೋಟಿ ಹಗರಣ ನಡೆದಿದೆ ಅಂತ ಪೇಪರ್ ಕಟ್ಟಿಂಗ್ ಪ್ರದರ್ಶಿಸಿ ವಾಗ್ದಾಳಿ ನಡೆಸಿದ್ರು. ಪ್ರತಿದಿನ ಸಿಎಂ ಅಕೌಂಟ್ ನೋಡೋಕ್ಕಾಗತ್ತಾ? ಆತ್ಮಸಾಕ್ಷಿ ಇಟ್ಕೊಂಡು ಮಾತಾಡಿ. ಎಲ್ಲರೂ ಬಣ್ಣ ಹಚ್ಕೊಂಡು ನಾಟಕ ಮಾಡಿದ್ರೆ ನೀವು ಬಣ್ಣ ಹಚ್ಚದೆ ನಾಟಕ ಮಾಡ್ತಿರಲ್ರಿ ಅಂತ ಆಕ್ರೋಶ ಭರಿತರಾದರು. ಈ ವೇಳೆ ದಲಿತರ ಹಣ ನುಂಗಿ ನೀರು ಕುಡಿದ ಸರ್ಕಾರ ಅಂತ ಬಿಜೆಪಿ ನಾಯಕರು ಘೋಷಣೆ ಕೂಗಿದ್ರು.
ಸುಳ್ಳು ಚರ್ಚೆ ಕೊಡ್ಲಿ, ಇದು ಸುಳ್ಳಾದ್ರೆ ನೀವು ಜೈಲು ಶಿಕ್ಷೆ ನಾವು ಗುರಿ ಆಗ್ತೀವಿ. ಇದರಲ್ಲಿ ಯಾವ್ಯಾವ್ದು ಕೊಡ್ದಿದ್ದಾರೆ ಇವರು ದುಡ್ಡ? ಬೋವಿ ನಿಗಮದಲ್ಲಿ 84 ಕೋಟಿ ಹೊಡೆದಾರೆ, ನುಂಗಿ ಹಾಕಿದ್ದಾರೆ. ಏನು ನೈತಿಕತೆ ಇದೆ ನಿಮ್ಗೆ? ಗೌರವ ಇದೆ ನಿಮ್ಗೆ? ಆತ್ಮಗೌರವ ಇದೆ ನಿಮ್ಗೆ?
Bureau report, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.